ನ್ಯಾಯ ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಭಾಳ ತೊಂದರೆ ಆಗತಿ ಸಾರ್ವಜನಿಕರಿಗೆ. ನಾವು ನಮ್ಮ ಬೆಲ್ಲ ಸಾಹೇಬರು ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ರೆ, ಅವ್ರ 1 ಕೋಟಿ ಏನ ಸ್ಯಾಂಕ್ಷನ್ ಮಾಡಿಸಿದ್ರೆ, ಇವ್ರು 6 ಕೋಟಿ ಮಾಡ್ರಂತ. ಇಲ್ಲಿ ಎಚ್ಚರ ಮಾಡಲಿ, ನಮ್ಗೆ ದಪ್ಪ ಅಂದ್ ಹಾಕಿ ಕೊಟ್ಟು ಬೀಳಿ. 5 ಇಂಚ್ ಬೇಡ, 6 ಇಂಚ್ ಏನು 8 ಇಂಚ್ ಹಾಕಲಿ. ಎಲ್ಲ ಕುಳಿಸಿ ಸಾರ್ವಜನಿಕ ತೊಂದರೆ ಆದ ಮಾಡಲಿ. ನಮ್ಮೆಲ್ಲ ಜಮಾತ್ದವ್ರು ಅದಾರ, ಹಿರಿಯರು ಅದಾರ, ಇಲ್ಲಿ ನಮ್ಮ ಬೆಲ್ಲ ಸಾಹೇಬ್ರು ಅದಾರ. ಅವರಾಗಿ ಎಲ್ಲರಿಗೂ ನಾ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸರ್, ಹೋದ ತಿಂಗಳ ಅವರು ಗುದ್ಲಿ ಪೂಜೆ ಮಾಡಿದ್ರು ನಮ್ಮ ಶಾಸಕರು ಅನಿಲ್ ಅರವಿಂದ್ ಬೆಲ್ಲದವರು. ಶಾಸಕ ಚಲೋ ಮಾಡಿದ್ಮ್ಯಾಗ, ಗುದ್ಲಿ ಪೂಜೆ ಮಾಡಿದ್ಮ್ಯಾಗ ಕಾರ್ಪೊರೇಷನ್ ನಮ್ದು UGD ಕೆಲಸ ಐತಿ ಅಂತಂದು ಕೆಲಸ ನಿಂದಿರ್ಸಿದ್ರ. ಮತ್ತ ಇದು ಮಾಡಿ, ಮತ್ತೆ ಜಗಳ ಮಾಡಿ, ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇದು ಹಿಂಗೆ ಒಂದೂವರೆ ತಿಂಗಳಾಯ್ತು. ಬರೀ ಸ್ಕ್ಯಾರಿಫೈ ಮಾಡೋದು, ನಮ್ದು UGD ಕೆಲಸ ಕಾರ್ಪೊರೇಷನ್ PW ಮ್ಯಾಗ, PW ಅವ್ರು ಕಾರ್ಪೊರೇಷನ್ ಮ್ಯಾಗ ಹಾಕೊಂಡ್ ಹೊಂಟಿದ್ರು. ನಾವು ಪಾಪ ಎಲ್ಲ ಓಣ್ಯಾಗ ಹಿರಿಯರು ಸೇರಿ, ಎಲ್ಲ ನಮ್ಮ ಗೆಳೆಯ ಬಳಗ ಎಲ್ಲ ಸೇರ್ಕೊಂಡು ನಾವು PW ಮನವಿ ಕೊಟ್ವಿ, ಕಾರ್ಪೊರೇಷನ್ ಮನವಿ ಕೊಟ್ವಿ. ಯಾರು ಅದಕ್ಕೆ ಕರೆಕ್ಟ್ ಸ್ಪಂದನೆ ಕೊಡ್ಲಿಲ್ಲ. ಹಂಗಾಗಿ ಇವತ್ತು ನಾವೇನ್ ರೋಡ್ ಬ್ಲಾಕ್ ಮಾಡಿದ್ವಿ, ರಸ್ತೆ ರೋಕೋ ಕಾರ್ಯಕ್ರಮ ಮಾಡಿದ್ವಿ. ಇಬ್ರು ಅಧಿಕಾರಿಗಳು ಬಂದ್ರು. ಇಬ್ರು ಅಧಿಕಾರಿಗಳು ಬಂದು ಇಬ್ರು ಕೂಡಿ ಕೆಲಸ ಮಾಡಕ್ ಒಪ್ಕೊಂಡಿದ್ದಾರೆ. ಇವತ್ತು ಕೆಲಸ ಸ್ಟಾರ್ಟ್ ಮಾಡಿಸಿದ್ರೆ, ಎಲ್ಲಿ ಇನ್ಮೇಲೆ ಎಲ್ಲಿ ನಿಂದ್ರಸಂಗಿಲ್ಲ ಕೆಲಸ, ಇನ್ಮೇಲೆ ಕರೆಕ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಕೆಲವು ನೀರಿನ ಸಮಸ್ಯೆ ಇದೆ.